ಬುಡಕುತ್ತ ಒಂದು ಮಾತಾಡಿದ, ನಮ್ಮ ಬೆನ್ನ ಹತ್ತಿರ ಹಿಂಗ ಬರ್ತದ ಪೂಚ ಕಿತ್ತಾವು, ನಾ ಬುರ್ಲಿ ಆರ್ಸವ್ರ.
ಏನಂತಾರವ? ಹಾ ಶಬಾಷ್.
ನಾನ ಒಂದು ಮಾತು ಕೇಳ್ತೀನಿ,
ಏನವ ಅದು?
ಬೆನ್ನ ಹತ್ತಬಾರ್ದು ಕರೆಕ್ಟ್ ಅದ, ಬರೇ ಗೊಳ್ಳ ಬುರ್ಲಿ ಆರ್ಸವ್ರ ಆದ್ರೆ ಕತ್ತಿ ಹೇಳುದ ಯಾವಾಗ?
ಹಾ ಯಾವಾಗ
ನೀವ್ ಹಿಂಗ ಮಾಡಿ ಎಸ್ ಮಂದಿಗೆ ಬುರ್ಲಿ ಆರ್ಸಿರಪ್ಪ?
ಏಸ ಮಂದಿ ಪುಚ್ಚಾಕಿತ್ತೀರಪ್ಪ?
ಹ ಬರೇ ಮಣ್ಣಿ ಹಾಳು ಮಾಡು ತಗದಾಗಿರ್ಬೇಡದ್ರಿ.
ಹಾ ಹೌದ್.
ಹ ಎಲ್ಲಿ ಮ್ಯಾಳಗಳ ಕುಡ್ಸ್ಯಾರ.
ಕುಡ್ಚಾರ
ಈಗ ನೀ ಕತ್ತಿ ಹೇಳಿದಿ, ಕತ್ತಿ ಹೋಗಿ ಮುಂದ ಪ್ರಶ್ನೆ ಮಾಡಿದಿ, ಮತ್ತ ನಿನ್ನ ಪ್ರಶ್ನೆ ನಾ ಯಾಕೆ ಹೇಳ್ಬೇಕಪ್ಪ?
ಹೇಳಿರಿ. ಹಾ ನಿಮ್ಮದ್ ನೀವು ಹೊಡ್ರಿ, ನಮ್ಮದ್ ನಾವು ಹೊಡಿತೀವು.
ಅಲ್ಲ, ನೀನು ಬುರ್ಲಿ ಆರ್ಸವ ನನಗೆ ಯಾಕೆ ಪ್ರಶ್ನೆ ಕೇಳಿದಿ? ಜಾತಿ ಹೀನ ಮನೆ ಜ್ಯೋತಿ ತಾಹೀನವೇ, ಜಾತಿಯಲ್ಲಿ ವಿಜಾತಿಯನ್ನ ಬೇಡ, ದೇವರಿಲ್ಲದ ಆತನ ಜಾತ ಸರ್ವಜ್ಞ ಅಂದವ ಸರ್ವಜ್ಞ ಮೂರ್ತಿ.
ಹೌದೌದು. ಹಿಂಗಂದ್ರೆ ಏನವ ಈ ಮಾತಿನ ತಾತ್ಪರ್ಯ ಏನದ?
ಈ ಮಾತಿನ ತಾತ್ಪರ್ಯ ಇಷ್ಟೇ ಅದ ಪರಸು, ನಮ್ಮ ನಿಮ್ಮಲ್ಲಿ ಭೇದ ಭಾವ ಅದ, ನಮ್ಮ ನಿಮ್ಮಲ್ಲಿ ಭೇದ ಆದ ಕರೆ ಎಲ್ಲಾರ ಮನೆಯಲ್ಲಿ ಉರಿಯುವಂತ ಜ್ಯೋತಿ ಅನ್ನೋದು ನೋಡು, ಇದು ಒಂದೇ ಅದ ಅಂತಂದ್ರ.
ಯಾವ್ದದ? ಹ್ಞೂ ಯಾವ್ದವ ಅದ? ಹಾ ಹಾ ಹೇಳಾರವ ಹೇಳಾರ ಮಾತ.
ಎಲ್ಲಾರ ಮನಿ ಒಳಗ ಉರಿಯುವಂತ ಜ್ಯೋತಿ ಕಡೆ ಭೇದ ಭಾವ ಬಂದಿಲ್ಲ. ಖರೆ ನಾವು ನೀವು ಎಲ್ಲಾರು ಆ ಜಾತಿ ಈ ಜಾತಿ ಅಂತ ಭೇದ ಭಾವ ಮಾಡ್ಲಕತ್ತಿದೀವಿ.
ಹಾ ಏ ಮಾಡ್ಲಕತ್ತೀವು.
ಎಲ್ಲಾರ ಮನಿ ಒಳಗ ಉರಿಯುವಂತ ಜ್ಯೋತಿ ಒಂದೇ ಅದ ಅಂತ ಹೇಳಿದ್ರು ಅವ್ರು.
ಹೇಳಾರವ ಹೇಳಾರ.
ಇರ್ಲಿ, ಆ ಈಗಾಗಲೇ ಬಹಳ ಚಂದ ಕಾರ್ಯಕ್ರಮ
ಇರ್ಲಿ. ಹಾ ವಿಜೃಂಭಣೆ ಜರುಗ್ಯಾವು.
ಬಹಳ ಸರಳವಾಗಿ ಸಾಗಿ ಹೊಂಟಾವ, ಏನು ಬಹಳ ತಕ್ರಾರ ಇಲ್ಲ.
ಹಾ ಇಲ್ಲ ಇಲ್ಲ.
ಆ ಅಗಾಲಿ ಸಂದಿನ ಒಳಗ ನಾವೊಂದು ಮಾತು ಹೇಳೋಗಿದ್ವಿ.
ಹಾ ಏನವ ಅದು?
ಯಾನ ಮಾತ ನೋಡ್ರಿ, ನೀವೆಲ್ಲಾರು ಅವ್ರ ಮಾತಿಗೆ ಟಾಳಿ ಹೊಡೆದ ಕೂಗ್ ಹೊಡೆದ್ರಿ.
ಹಾ ಕೂಗ್ ಹೊಡೆದ್ರ ಮನೆಗೆ ಹೋಗ್ಯಾರವ ಅವರು.
ಇವ್ರು ಕೂಗ್ ಹೊಡೆದ್ರ ಹೋಗ್ಯಾರ, ಇವ್ರು ಬ್ಯಾರೆ ಏನ?
ಈಗ ಮತ್ತೆ ಬೇರೆ ಅದು ಬಳಗ.
ಇವ್ರು ಟಾಳಿ ಹೊಡೆದವ್ರನ?
ಹಾ
ಒಂದು ಮಾತು ಹೇಳಿದ್ದೆ ನಾ.
ಯಾನ್ ಹೇಳಿರಿವ?
ಯಾನ ಮಾತ?
ಹಾ
ಸರ್ಜೋಡಿ ಕಲಾವಿದ್ರು ಬಂದು ಕೂರಿಗೆ ಕೊಳ ಕಟ್ಟ್ಯಾರ.
ಏ ಕಟ್ಟಿದ ಕರೆ ಅದ.
ಅವ್ರು ಮುಂದಿನ ಸಂದಿನ ಒಳಗ ಬಂದು ಯಾವ ಬೀಜ ಬಿತ್ತಾರ ಬಿತ್ಲಿ, ನಮ್ಮ ಕೆಲಸ ಏನದ?
ಹಾ ಹೊಟ್ಟೆ ಮಣ್ಣು ಮುಚ್ಕೋತ ಹೋಗೋದದ.
ಸುಮ್ಮ ಹಿಂದ್ ಬೆಳಸಾಲ ಹೊಡ್ಕೋತ ಹೋಗೋ ಕೆಲಸ ನಮ್ಮದ ಅನ್ನನ ಅವ್ರ ಒಂದು ಸರ್ಜೋಡಿ ಕಲಾವಿದ್ರು ಒಂದು ಮಾತು ಹೇಳಿದ್ರು, ಎಲ್ಲಾರು ಕೇಳಿದ್ರಿ.
ಯಾನ್ ಹೇಳ್ತಾರೆ ಅವರು?
ಆ ಹೆಂಗ್ ಹೇಳಿದ್ರು?
ಹಾ
ನಮ್ಮ ಬೆನ್ನ ನೀವೇ ಹಾಕತ್ತೀರಿ,
ನಿಮ್ಮದು ನೀವು ಮಾಡ್ರಿ, ನಮ್ಮದು ನಾವು ಮಾಡ್ತೀವು.
ನಮ್ಮ ದಾರಿ ಒಳಗ ನಾವ್ ಹೊಂಟಿದೇವಿ, ನಿಮ್ಮ ದಾರಿ ಒಳಗ ನೀವ್ ಹೋಗ್ರಿ, ನಮ್ಮ ಬೆನ್ನ ಹತ್ತಬಾಡ್ರಿಯಪ್ಪ ಅಂದ್ರ ಅವ್ರು.
ಹಾ ಹೌದು ಹೌದವ ಹೌದು.
ಹೆಸರು ಹೇಳೋಣ, ಹೆಸರು ಹೇಳು. ಆಯ್ತಲ್ಲ, ಹೇಳಿದ್ರು ನಮ್ಮ ಬೆನ್ನ ಹತ್ತಬಾಡ್ರಿ,
ಹಾ ನಮ್ಮ ಬೆನ್ನ ನೀವು ಹತ್ತ ಬ್ಯಾಡ್ರಿ.
ನಿಮ್ಮ ಬೆನ್ನ ನಾ ಹತ್ತಂಗಿಲ್ಲ ಸರ್, ನಮ್ಮ ಬೆನ್ನ ಹತ್ತಿನಂದ್ರ ಶಾನ್ಯತನ ತೋರಿಸ್ದಂಗ ಅಕ್ಕದ ಅಂದ್ರ ಅವ್ರು.
ಹಾ ಅಲ
ಶಾನ್ಯತನ ತೋರಿಸ್ದಂಗ ಅಂದ್ರ ಮಾತು ಒಂದ್ ಮಾತು ಹೆಂಗ ಬರ್ತದ ತಿಳ್ಕೊಂಡು ಒಂದ್ ರಾಜನ ಕತಿ ಹೇಳಿದ್ರು, ಒಂದ್ ರಾಣಿ ಕತಿ ಹೇಳಿದ್ರು,
ಹಾ ಹೊಟ್ಟೆ ಹೂ ಅನ್ಕೋತ ಕುಂಡ್ರ ಅಂದ್ರ ರಾಣಿಗೆ.
ಒಂದ ಕುರಿಕಾಯಿ ಹುಡುಗುಂದ ಬಾಳ ಚಂದ ಹೇಳಿದ್ರು.
ಹಾ ಏನಂದ್ರವಾ?
ಯಾನಂದ್ರು, ಅಕ್ಕಿ ರಾಜನ ಮಗಳ ಕತಿ ಕೇಳಾಕಿ, ಇವ ಕುರಿಗಾರ ಹುಡುಗ ಕತ್ತಿ ಹೇಳಾವ.
ಹಾ ಹೇಳವ ಒಟ್ಟಾಗಿ ಹೂ ಅನ್ನಕ್ಕೆ ಹೂ ಅನ್ಸವ.
ಆ ಎಷ್ಟೋ ಮಂದಿ ಕತ್ತಿ ಹೇಳಿದ್ರು ಕೂಡ ಆಕಿಗೆ ಸಾಕಾಗಿದ್ದಿಲ್ಲ.
ಹಾ
ಆ ಆ ನಂತರ ಒಬ್ಬವ ಕುರಿ ಕಾಯುವಂತ ಹುಡುಗ ಬಂದ.
ಯಾ
ಕುರಿಕಾಯಿ ಹುಡುಗ ಬಂದ ಆಕಿನ ಮುಂದೆ ಕತ್ತಿ ಹೇಳಕತ್ತ.
ಚಕ್ಕ ಮುಗಳ ಹಾಕೋದು ಕೂತ್ ಹೇಳಾಕತ್ತ.
ಕತ್ತಿ ಹೇಳಕತ್ತ.
ಹಾ
ಅವ ಯಾನ ಕತ್ತಿ ಹೇಳ್ದ, ಬರೇ ಬುರ್ಲಿ ಆರ್ಸು ಕತ್ತಿ ಹೇಳಿದ.
ಬುರ್ಲಿ ಬುರ್ರ್.
ಆ ಬರೇ ಬುರ್ಲಿ ಬುರ್ರ ಆರ್ಸುದಾಯ್ತು.
ಹಾ
ಅವಾಗ ಅಕ್ಕಿಗೆ ಎಷ್ಟು ದಿನ ಎಷ್ಟೋ ದಿನ ಹೋಯ್ತು, ಒಂದ್ ದಿನ ಹೋಯ್ತು, ಎರಡ್ ದಿನ ಹೋಯ್ತು, ಮೂರ್ ದಿನ ಹೋಗ್ಯದ.
ಹೋಯ್ತು, ವಾರ ಹೋಯ್ತು.
ಆ ಬರೇ ಬುರ್ಲಿ ಆರ್ಸವಣೆ ಆದ.
ಹಾ
ಅಕ್ಕಿ ಹೂ ಅನ್ನೋದಾಯ್ತು, ಸಾಕಾಯ್ತು. ಆಮೇಲೆ ನಿನ್ ಲಗ್ನ ಆಗತ್ತೀನಂದ್ಲು.
ಹಾ
ನಮ್ಮ ಬೆನ್ನ ಹತ್ತಿದ್ರ ನಮ್ದು ಇಂಥ ತಗದ. ಅವ ಬುಡಕುತ್ತ ಒಂದು ಮಾತಾಡಿದ, ನಮ್ಮ ಬೆನ್ನ ಹತ್ತಿದ್ರ ಹಿಂಗ ಬರ್ತದ, ಪೂಚಕಿತ್ತಾವು, ನಾ ಬುರ್ಲಿ ಆರ್ಸವ್ರ.
ಏನಂತಾರವಾ? ಹಾ ಶಬಾಷ್.
ನಾನ ಒಂದ್ ಮಾತು ಕೇಳ್ತೀನಿ,
ಏನವಾ ಅದು?
ಬೆನ್ನ ಹತ್ತಬಾರ್ದು ಕರೆಕ್ಟ್ ಅದ, ಹೌದಲ್ಲ?
ಹಾ ಹೌದು.
ಆ ಕುರಿಗಾರ ಹುಡುಗ ಕತ್ತಿ ಹೇಳಿದ, ಅವ ಏನ ನೀತಿ ಮಾತು ಹೇಳಿ ಲಗ್ನ ಅಂದನು.
ಹೇಳ್ಯಾನವ? ಹಾ
ಬರೇ ಗೊಳ್ಳ ಬುರ್ಲಿ ಆರ್ಸವ್ರ ಆದ್ರೆ ಕತ್ತಿ ಹೇಳುದ ಯಾವಾಗ?
ಯಾವಾಗ
ನೀವ್ ಹಿಂಗ ಮಾಡಿ ಎಸ್ ಮಂದಿಗೆ ಬುರ್ಲಿ ಆರ್ಸಿರಪ್ಪ?
ಏಸ ಮಂದಿ ಪುಚ್ಚಾಕಿತ್ತೀರಪ್ಪ.
ಹ ಬರೇ ಮಣ್ಣಿ ಹಾಳು ಮಾಡು ತಗದಾಗಿರ್ಬೇಡದ್ರಿ.
ಹಾ ಹೌದ್
ಹ ಎಲ್ಲಿ ಮ್ಯಾಳಗಳನ್ನ ಕುಡ್ಸ್ಯಾರ.
ಕುಡ್ಚಾರ
ಈಗ ನೀ ಕತ್ತಿ ಹೇಳಿದಿ, ಕತ್ತಿ ಹೋಗಿ ಮುಂದ ಪ್ರಶ್ನೆ ಮಾಡಿದಿ, ಮತ್ತ ನಿನ್ನ ಪ್ರಶ್ನೆ ನಾ ಯಾಕೆ ಹೇಳ್ಬೇಕಪ್ಪ?
ಹೇಳಿರಿ. ಹಾ ನಿಮ್ಮದ್ ನೀವು ಹೊಡ್ರಿ, ನಮ್ಮದ್ ನಾವ್ ಹೊಡಿತೀವು.
ಅಲ್ಲ, ನೀನು ಬುರ್ಲಿ ಆರ್ಸವ ನನಗ ಯಾಕೆ ಪ್ರಶ್ನೆ ಕೇಳಿದಿ, ಮತ್ತ ನಿನ್ನ ಪ್ರಶ್ನೆಕ್ ನಾ ಉತ್ತರ ಹೆಂಗ್ ಹೇಳ್ಬೇಕು?
ಯಾಕ ಯಾಕೆ ಹೇಳ್ಬೇಕು? ಹೋಗ್ರಿ ಅಲ್ಲೇ ಬುರ್ಲಿ ಕೌಸ್ಗ ಎಬ್ಸ್ಕೊತ ಹೋಗ್ರಿ.
ನೀವ್ ಮಾತೇನ್ ಹೇಳಿರಿ, ನಿಮ್ಮ ದಾರಿ ನಿಮಗ, ನಮ್ಮ ದಾರಿ ನಮಗ.
ನಮಗ
ಮತ್ತ ನಿಮ್ಮ ದಾರ್ಯಾಗ ನೀವು ಹೊಂಟಿದ್ರಪ್ಪ, ನನಗ ಯಾಕೆ ಪ್ರಶ್ನೆ ಮಾಡಿದ್ರಿ?
ಹಾ
ಹ ಏನ ಈಗ ನೀನು ಬುರ್ಲಿ ಆರ್ಸವಣ್ಣ? ಇರ್ಲಿ ಇರ್ಲಿ.
ಹಾ
ಏನ ನಿನಗೇನ್ ಬೇಕು ಹೇಳು.
ಅಣ್ಣ ನನಗೆ ಹಾ
ಓ ಬಹಳ ಚಂದ ಕತ್ತಿ ಹೇಳ್ತೀರಿ.
ಯಾ
ನಾವೊಂದ್ ಮಾತ್ ಹೇಳಿನ್ರಿ ಸರ್ಜೋಡಿ ಕಲಾವಿದ್ರಿ, ನಿಮ್ಗೊಂದ್ ಮಾತ್ ಹೇಳ್ತೀನ.
ಏನ್ರಿ?
ಆ ಇಂಥವೆಲ್ಲಾ ಬಿಟ್ಟು ಬಿಟ್ಟಿವ್ ನಾವು.
ಹಾ, ಕೈ ಮುಗಿದು ಬಿಟ್ಟೆವು.
ಆ ಎಲ್ಲಾ ಇಂಥವ್ ಬಿಟ್ಟಿದೀವಿ.
ಹಾ
ಆ ಅವ್ರ ಬೆನ್ನ ಹತ್ತಿದ್ರ ಹಿಂಗಾಗ್ತದ, ಇವ್ರ ಬೆನ್ನ ಹತ್ತಿದ್ರ ಹಿಂಗಾಗ್ತದ.
ಹೌದ್.
ನಮ್ಮ ಬೆನ್ನ ಹತ್ತಿರ ನಾವ್ ಬರೇ ಬುರ್ಲಿ ಆರ್ಸವ್ರು, ಬಲಿ ಹಾಕೋರು, ಕಾಲ್ ಕಟ್ಟೋರು.
ಬಲಿ ಹಾಕವ್ರು,
ಹಿಂಗಂದ್ರ ಮತ್ತೆ ಹಾಡ್ಕಿ ಹೆಂಗ್ ಮಾಡುದ್ರಿ?
ಸುಮ್ನೆ ಆ ಕಡೆ ಹೆಗಲಿಗೆ ಬಲಿ ಹತ್ಕೊ ಹಾದ್ರ ಬುರ್ಲಿ ಹಿಡಿಯಾಕ.
ಅಲ್ಲ, ಸುಮ್ಮ ಬಗಲಿ ಒಂದ್ ಹೆಗಲಿ ಒಂದ್ ಸುಮ್ಮ ಇದನ್ನ ಹಾಕೊಂಡು
ಬುರ್ಲಿ ಹಿಡ್ಕೊ ಬುರ್ರ ಬಸ್ಕೊ ಹೋಗ್ಬಿಡುದು.
ಅದು ಬಹಳ ಬೆಟರ್ ಅದು.
ಹಾ,
ಹಂಗಲ್ಲ, ಇದು ಡೊಳ್ಳಿನ ಪದ ಬಿಟ್ಟು ಬರೇ ಬುರ್ಲಿ ಹಿಡಿ ಅಂತ ಕೆಲಸ ಆಗ್ತದ.
ಆಗಬಾರದ್ರಿ ಅದು.
ಹಂಗಲ್ಲ, ನಾನೇನ್ ಹೇಳಿನಿ, ನಾ ನೀವು ದೊಡ್ಡವ್ರತ್ತ ನಿಮಗ್ ಮಾತಾಡೀನಿ.
ಹಾ ಹಾ
ಮುಂದ ಕೊಳ ಕಟ್ಟಿರಪ್ಪ, ಆ ನಿಮ್ಮಿಂದ ಹೋಗುವಂತ ಕೆಲಸ ನಮ್ಮದ ಅಂತ ನಾ ಹೇಳಣ. ಇವ್ರು ಹಿಂದ ಬರೋದನ್ನ ಬ್ಯಾರೆ ಬೇರೆ ತಪ್ಪ ತಿಳ್ಕೊಂಡು ಆ ಕತಿ ಕಾದಂಬರಿ ಬರೇ ಕಾಗಿ ಗುಬ್ಬಕ್ಕನ್ ಕತ್ತಿ ಹೇಳ್ದಂಗ ವ್ಯವಹಾರ ಆಗತ್ತದ.
ಹಾ ಬುರ್ಲಿ ಹಾ ಹಾ ಹೌದು.
ಇರ್ಲಿ. ಆ ಯಾಕಂದ್ರ ಒಂದ್ ಮಾತು ಹೇಳುದದ ಪರ್ಸು,
ಏನ್ ಹೇಳೋದವ?
ಯಾರ ಬುದ್ಧಿ ಎಷ್ಟ್ರ ಮಟ್ಟಿಗೆ ಅದ ಅವ್ರ ಅಟ್ಟೆ ಮಾತಾಡ್ಬೇಕಾಗ್ತದ.
ಶಬಾಷ್.
ಯಾರ್ಯಾರ ಬುದ್ಧಿ ಎಷ್ಟ್ರ ಮಟ್ಟಿಗೆ ಅದ ಅವ್ರ ಅಟ್ಟೆ ಪ್ರತಿಪಾದನೆ ಮಾಡ್ಬೇಕಾಗ್ತದ.
ಹೌದು ಹೌದು.
ಅಲ್ಲಿ ನೀ ಶಾನೆ ಆಗು ಶಾನೆ ಆಗಂದ್ರ ಯಾರು ಶಾನೆ ಆಗ್ತಾರ?
ಯಾರ ಆಗಕ್ ಸಾಧ್ಯ ಇಲ್ಲವ.
ಹಂಗಿಲ್ಲ, ನನ್ನ ಬುದ್ಧಿ ಎಷ್ಟು ಮಟ್ಟಿಗೆ ಅದ ನಾ ಮಾತಾಡ್ಬೇಕಾಗ್ತದ, ಅವ್ರ ಬುದ್ಧಿ ಎಷ್ಟದ ಅವ್ರು ಮಾತಾಡ್ಯಾರ.
ಹಾ ಹೌದು.
ನಿಮ್ಮ ತಪ್ಪ ಅನ್ನಂಗಿಲ್ಲ, ನೀವು ಹೊಡಿರಿ.
ಹೊಡ್ರಿ.
ಆ ಮುಂದಿನ ಸಂದೆ ಯಾಗಾಲೆ ಬುರ್ಲಿ ಆರಿಸಿರಿ, ಮುಂದಿನ ಸಂದೆ ಗುಬ್ಬಿ ಆರಿಸ್ರಿ. ಇರ್ಲಿ, ಕೇಳು.
ಇರ್ಲಿ. ಹಾ.